ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಇಡೀ ಭಾರತದಾದ್ಯಂತ ಅಷ್ಟೇ ಅಲ್ಲ, ಇಡೀ ವಿಶ್ವದಾದ್ಯಂತ IPL ಹವಾ ಶುರುವಾಗಿದೆ. ಸೊ ಇಂದಿನಿಂದ IPL ಪಂದ್ಯಾವಳಿಗಳು ಶುರುವಾಗುತ್ತೆ. ಮೊದಲನೇ ಪಂದ್ಯದಲ್ಲಿ ನಮ್ಮ royal challengers Bengaluru ತಂಡದವರು ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಒಂದು ಪಂದ್ಯವನ್ನು ಶುರು ಮಾಡಲಿದ್ದಾರೆ. ಈ ಒಂದು IPL ಬಂದು ಶುರುವಾಗಲಿದೆ ಇಂದಿನಿಂದ. ಸೊ ಕೇವಲ ನಮ್ಮ ಬೆಂಗಳೂರು ತಂಡದ ಅಭಿಮಾನಿಗಳು ಅಷ್ಟೇ ಅಲ್ಲ, ಬೇರೆ ಬೇರೆ ತಂಡದ ಅಭಿಮಾನಿಗಳು ಸಾಕಷ್ಟು ಕೋರ್ಕೊಳ್ತಾ ಇರೋದು ಏನಪ್ಪ ಅಂತಂದರೆ, ಅಟ್ಲೀಸ್ಟ್ ಈ ಸಲನಾದರೂ ಬೆಂಗಳೂರು ತಂಡದವರು ಕಪ್ ಗೆಲ್ಲಿ ಅಂತೇಳಿ. ಸೊ ವುಮೆನ್ಸು IPL ಈ ರೀಸೆಂಟಾಗಿ ನಡೀತು, ಅವರು ಕಪ್ ಗೆದ್ದಿದ್ದಾರೆ. ಈ ಸಲ ನಮ್ಮ ತಂಡದವರು ಏನಾದರೂ ಕಪ್ ಗೆದ್ದರೆ ಡಬಲ್ ಧಮಾಕನ ಅಂತ ಹೇಳ್ಬೋದು. ಆ ಕಡೆ ಹುಡುಗಿರು, ಈ ಕಡೆ ಹುಡುಗರು ಇಬ್ಬರು ಕಪ್ ಗೆದ್ದಿರೋದು ಇತಿಹಾಸದಲ್ಲೇ ಇಲ್ಲ. ಸೊ ಇದೇ ಮೊದಲೇ ಸಲ ಒಂದು ಇತಿಹಾಸ ಸೃಷ್ಟಿಯಾಗುತ್ತೆ ನಮ್ಮ royal challengers Bengaluru ತಂಡದವರು ಗೆದ್ದರೆ. ಸೊ ನಂಗಂತೂ ಪಕ್ಕಾ ಹೋಪ್ಸ್ ಇದೆ, ಈ ಸಲ ನಮ್ಮ royal challengers Bengaluru ತಂಡದವರು ಕಪ್ ಗೆಲ್ತಾರೆ. ಅಷ್ಟೇ ಅಲ್ಲದೆ ಇಂದಿನ CSK ತಂಡದ ವಿರುದ್ಧ ಸಹ ಪಂದ್ಯವನ್ನು ಗೆಲ್ತಾರೆ ಅಂತ ಹೇಳಿ. ಸೊ ನಿಮಗೆ ಇವತ್ತಿನ ಪಂದ್ಯದ ಬಗ್ಗೆ ಆಗಲಿ ಅಥವಾ ಈ ಸೀಸನ್ನ ಬಗ್ಗೆ ಆಗಲಿ ಏನು ಅನಿಸುತ್ತೆ, ಅಥವಾ ನಮ್ಮ royal challengers Bengaluru ತಂಡದವರು ಈ ಸಲ ಕಪ್ ಗೆಲ್ಲೋದಕ್ಕೆ ಏನೇನು ಮಾಡ್ಬೋದು, ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.